Gubbi ತಾಲೂಕಿನ ಸಿಎಸ್ಪುರ ಹೋಬಳಿಯ ವೆಂಕಟೇಗೌಡನಪಾಳ್ಯ ಗ್ರಾಮದಲ್ಲಿ ನೂತನ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಉದ್ಘಾಟಿಸಲಾಯಿತು. ನೂತನ ಸಹಕಾರ ಸಂಘವನ್ನು ಉದ್ಘಾಟಿಸಿ ಮಾತನಾಡಿದ ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕಿ ಭಾರತಿ ಶ್ರೀನಿವಾಸ್, ನಾನು ಅಧಿಕಾರಕ್ಕೆ ಬಂದು 3 ತಿಂಗಳಿನ ಅವಧಿಯಲ್ಲಿ ಈಗಾಗಲೇ 9 ಹೊಸ ಸಂಘಗಳನ್ನು ಮಾಡಲಾಗಿದ್ದು, ಈ ವರ್ಷದಲ್ಲಿ 40 ಸಂಘಗಳ ಗುರಿಯನ್ನ ಹೊಂದಿದ್ದೇವೆ. ಅದರಲ್ಲೂ ಮಹಿಳಾ ಸಂಘಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುವ ಮೂಲಕ ಅವರ ಆರ್ಥಿಕ ಸಬಲೀಕರಣಕ್ಕೂ ಕೂಡ ಯೋಜನೆಯನ್ನ ರೂಪಿಸಲಾಗಿದೆ. ಸಹಕಾರ ಸಂಘದಲ್ಲಿ ಯಾವುದೇ ರಾಜಕೀಯವನ್ನು ಮಾಡದೆ ಸಂಘದ ಅಭಿವೃದ್ಧಿಗೆ ತಾವೆಲ್ಲರೂ ಕೆಲಸ ಮಾಡಬೇಕೆಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ತಿಳಿಸಿದರು.
ಎರಡನೇ ಸಂಘ ಇದು ಈಗ 140 ಸಂಘ ನಮ್ದಾಯ್ತು, 140 ಆಯ್ತು. ಇನ್ನೂ 9 ಸಂಘಗಳು ಆಗಲೇ ರಿಜಿಸ್ಟ್ರೇಷನ್ ಆಗಿದ್ದಾವೆ, ಇನ್ನೂ ಆಗ್ತವೆ. ನನ್ನ ಈ ವರ್ಷದ ಗುರಿ 40 ಸಂಘ, 5 ವರ್ಷದ ಗುರಿ 100 ಸಂಘ. ಈ ವರ್ಷಕ್ಕೆ ನಾನು ಆಗಲೇ ನಾವು ಗೆದ್ದು 3 ತಿಂಗಳು ಆಯ್ತು ಅನ್ಸುತ್ತೆ, 3 ತಿಂಗಳು 3.5 ತಿಂಗಳು ಬಂತು. ಅಷ್ಟಕ್ಕಾಗಿ ನಾವು ಹೆಚ್ಚು ಕಮ್ಮಿ 9 ಸಂಘಗಳನ್ನ ನಾವು ರಿಜಿಸ್ಟರ್ ಮಾಡಿದ್ದೀವಿ. ಬರೋ ದಿನಗಳಲ್ಲಿ ನಾನು ಈ ವರ್ಷದ ಗುರಿಯನ್ನು ತಲುಪ್ತೀವಿ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲೂ ವಿಚಾರಿಸುವಾಗ ನಮ್ಮ ಡೈರಿ ಹಾಲು ಹಾಕಿದ್ರೆ ಏನು ಉಪಯೋಗಗಳಿದೆ ಅನ್ನೋದನ್ನ ನಮ್ಮ ಸೆಕ್ರೆಟರೀಸು ಕೆಲವು ಕಡೆ ಹೇಳಿದ್ದಾರೆ, ಹೇಳಿಲ್ಲ ಅಂತೇನಿಲ್ಲ, ಕೆಲವು ಕಡೆ ಏನು ಜನಕ್ಕೆ ಗೊತ್ತಿಲ್ಲ. ಅದು ಯಾಕೆ ಅದನ್ನ ಹೇಳೋದ್ರಿಂದ ಸೆಕ್ರೆಟರಿಗಳಿಗೇನು ತೊಂದರೆ ಆಗಲ್ಲ ಅಲ್ವಾ? ಆದ್ರೂ ಗೊತ್ತಿಲ್ಲ ನಮ್ಮವ್ರಿಗೆ, ರೈತರಿಗೆ ಬಿಡಿಸಿ ಹೇಳಲ್ಲ. ಈಗ ನಿಮ್ಮ ಮಕ್ಕಳು ಓದ್ತಾ ಇದ್ದಾರಲ್ವಾ, ಎಲ್ಲ ಹೆಣ್ಮಕ್ಳು ಖುಷಿ ಖುಷಿಯಾಗಿ ಸಂತೋಷವಾಗಿ ಸಂಭ್ರಮದಿಂದ ಜಾಸ್ತಿ ದುಡ್ಡು ಇಟ್ಕೊಂಡು ಇರಬೇಕು ಅಂತ. ಯಾಕೆ ಅಂದರೆ ಸುಮ್ಮನೆ ಬರಲ್ಲ ದುಡ್ಡು, ದಿನ ಕಷ್ಟಪಡ್ತೀವಿ, ಹೋರಾಟ ಮಾಡ್ತೀವಿ, ಹಗಲು ರಾತ್ರಿ ಬಿಸಿಲು ಮಳೆ ಅಂದಂಗೆ ಎಲ್ಲರೂ ಕೆಲಸ ಮಾಡ್ತೀವಿ. ಇಲ್ಲಿಂದ ಅಲ್ಲಿಗೆ ತಗೊಂಡೋಗೋ ಅಷ್ಟೊತ್ತಿಗೆ ಇನ್ಯಾರ ಕೈಲೋ ಕೊಟ್ಟು ಕಳಿಸ್ತೀರಾ, ಚೆಲ್ತೋ ಹೋಯ್ತೋ, ಹೋಗುವಾಗ ಬರುವಾಗ ದಾರಿಲಿ ಏನಾನೋ ಪ್ರಾಬ್ಲಮ್ ಆಯಿತು, ಈ ಥರದ್ದೆಲ್ಲ ಇಟ್ಕೊಂಡು ನಾವು ಇದು ಮಾಡಿದ್ದೀವಿ. ಎಲ್ಲರೂ ನನಗಿಲ್ಲೆಲ್ಲರೂ ಒಂದೇ. ಈಗ ನೀವು ಬೇರೆ ಬೇರೆ ಪಕ್ಷಗಳನ್ನ ಮಾಡ್ಕೊಂಡಿರ್ಬೋದು, ಆ ಪಕ್ಷ ಈ ಪಕ್ಷ, ಅವ್ರ ಫಾಲೋವರ್ ನಾನು, ಇವ್ರ ಫಾಲೋವರ್ ನಾನು. ಆದರೆ ನಾವು ನೋಡಿದಂಗೆ ಈ ಭಾಗದ ಜನ ಎಲ್ಲ ನಮ್ಮ ಜೊತೆನೇ ಇದ್ರಿ, ಯಾವುದು ಭೇದ ಭಾವ ಇರಲಿಲ್ಲ ಆವಾಗ ನಾವಿದ್ದಾಗ. ಈಗ ಏನೇನೋ ಆಗೋಗಿದೆ ಅದಿರಲಿ, ಆದರೆ ಸಹಕಾರ ಕ್ಷೇತ್ರ ಬಂದಾಗ ಅದೆಲ್ಲ ಒಂದೇ ಆಗಿರ್ಬೇಕು. ಸಹಕಾರ ಕ್ಷೇತ್ರದಲ್ಲಿ ಯಾವತ್ತೂ ನೀವು ರಾಜಕೀಯನ ತಂದು ಮುಂದಕ್ಕಿಟ್ಟರು ಇಡ್ತೀರೋ ಅವತ್ತು ಸಂಘಗಳು ಒಡೆದೋಗುತ್ತೆ, ಕಿತ್ತಾಟ ಬರುತ್ತೆ, ಗಲಾಟೆ ಬರುತ್ತೆ, ಜಗಳ ಬರುತ್ತೆ, ಸಂಘಗಳು ಹಾಳಾಗುತ್ತೆ. ಆಮೇಲೆ ಹಾಲು ಹಾಕುವಾಗ ನಿಮಗೆ ಪ್ರಾಬ್ಲಮ್ ಆಗುತ್ತೆ.
ಇನ್ನು ಮುಖಂಡರಾದ ನಂಜೇಗೌಡ ಮಾತನಾಡಿ, ಖಂಡಿತವಾಗಿಯೂ ಈ ಭಾಗದಲ್ಲಿ ಅತ್ಯಂತ ಹೆಚ್ಚು ಹಾಲಿನ ಕೇಂದ್ರಗಳು ಅವಶ್ಯಕತೆ ಇದ್ದು, ನೂತನ ನಿರ್ದೇಶಕರು ಅವೆಲ್ಲವನ್ನೂ ಮಾಡಿದ್ರೆ ಖಂಡಿತವಾಗಿ ಈ ಭಾಗದ ರೈತರಿಗೆ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
ಇನ್ನು ಮುಖಂಡ ಮದುವೆ ಮನೆ ಕುಮಾರ್ ಮಾತನಾಡಿ, ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಮಾಡಲು ನಾವೆಲ್ಲರೂ ಹೋರಾಟ ಮಾಡಿದ್ದೆವು, ಆದರೆ ಅದು ಆಗಿರಲಿಲ್ಲ. ಈಗ ಅದಕ್ಕಿಂತ ಉತ್ತಮವಾದ ಸ್ಥಾನಮಾನ ಸಿಕ್ಕಿರುವುದು ಅತ್ಯಂತ ಹೆಚ್ಚು ಖುಷಿ ನೀಡಿದೆ ಎಂದು ತಿಳಿಸಿದರು. ಇನ್ನು ಮುಖಂಡ ಚನ್ನೇನಹಳ್ಳಿ ಮೂರ್ತಿ ಮಾತನಾಡಿ, 40 ವರ್ಷಗಳಿಂದಲೂ ಒಂದೇ ಕುಟುಂಬದಲ್ಲಿದ್ದ ಈ ನಿರ್ದೇಶಕರ ಸ್ಥಾನ ಬದಲಾವಣೆ ಆಗಿರುವುದು ನಿಜಕ್ಕೂ ಆಶ್ಚರ್ಯ ತಂದಿದ್ದು, ತಾಲೂಕಿನಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಭಾರತಿ ಶ್ರೀನಿವಾಸ್ ಅವರಿಂದ ನೆರವೇರಲಿ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಹಿಳಾ ಸಂಘದ ಅಧ್ಯಕ್ಷೆ ಪ್ರೇಮಲತಾ, ಮುಖಂಡರಾದ ಗೋವಿಂದರಾಜು, ತಾಲೂಕು ಘಟಕದ ವ್ಯವಸ್ಥಾಪಕ ಶಂಕರ್ನಾಗ್, ರಾಜು, ಮಹೇಶ್ ಸೇರಿದಂತೆ ನೂತನ ನಿರ್ದೇಶಕರು, ಸದಸ್ಯರುಗಳು, ಗ್ರಾಮಸ್ಥರು ಹಾಜರಿದ್ದರು.